ಸರ್ಕಾರಿ ಶಾಲೆಗೆ ಪ್ರಾರ್ಥನಾ ಮಂದಿರ ಕಟ್ಟಿಸುವ ಮೂಲಕ ಹುಟ್ಟುಹಬ್ಬ ಆಚರಣೆ ಮಾಡಿಕೊಂಡ ಬಿಜೆಪಿ ಮುಖಂಡ. ಸಾಮಾನ್ಯವಾಗಿ ರಾಜಕಾರಣಿಗಳ ಹುಟ್ಟುಹಬ್ಬವನ್ನ ನಾವು ನೋಡಿಯೇ ಇರ್ತೀವಿ. ಊರು ಫ್ಲೆಕ್ಸ್ ಹಾವಳಿ, ಹಾರ ತುರಾಯಿ ರಾಜಕಾರಣಿಗಳ ಹುಟ್ಟುಹಬ್ಬ ಅಷ್ಟೇ ಅಲ್ಲ, ಸೆಲೆಬ್ರಿಟಿಗಳ ಹುಟ್ಟುಹಬ್ಬಕ್ಕೂ ಇದು ಕಾಮನ್ ಆಗಿದೆ. ಆದರೆ ಇಲ್ಲೊಬ್ಬ ತನ್ನ ಹುಟ್ಟುಹಬ್ಬ ವಿಶೇಷವಾಗಿ ಆಚರಣೆ ಮಾಡಿಕೊಂಡಿದ್ದಾರೆ. ಯಾರಪ್ಪ ಅಂತೀರಾ? ಈ ಸ್ಟೋರಿ ನೋಡಿ. Yalahanka ವಿಧಾನಸಭಾ ಕ್ಷೇತ್ರದ DOddabyaldakere ಯ ಬಿಜೆಪಿ ಮುಖಂಡರಾದ ವಿಜಯ್ ಕುಮಾರ್ ತಮ್ಮ ಹುಟ್ಟುಹಬ್ಬವನ್ನ ವಿಭಿನ್ನವಾಗಿ ಆಚರಣೆ ಮಾಡಿಕೊಂಡಿದ್ದಾರೆ. ಈ ಬಿಜೆಪಿ ಮುಖಂಡನ ಹಬ್ಬಕ್ಕೆ ಎಲ್ಲಿಯೂ ಕೂಡ ಒಂದು ಬ್ಯಾನರ್ ಇಲ್ಲ, ಹಾರ ತುರಾಯಿಗಳಂತೂ ಇಲ್ಲವೇ ಇಲ್ಲ ಬಿಡಿ. ಇವರು ತಮ್ಮ ಹುಟ್ಟುಹಬ್ಬಕ್ಕೆ ತಮ್ಮ ಗ್ರಾಮದ ಸರ್ಕಾರಿ ಶಾಲೆಗೆ ಪ್ರಾರ್ಥನಾ ಮಂದಿರ ಕಟ್ಟಿಸಿಕೊಡುವ ಮೂಲಕ ವಿಭಿನ್ನವಾಗಿ ಆಚರಣೆ ಮಾಡಿಕೊಂಡಿದ್ದಾರೆ.
ನಮ್ಮ ಸ್ನೇಹಿತರಾದ ಸನ್ಮಾನ್ಯ ವಿಜಯಕುಮಾರ್ ಅವರು ಹುಟ್ಟುಹಬ್ಬ ಇವತ್ತು ಆಚರಣೆ ಮಾಡ್ತಾರೆ. ಅವರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ದೇವರು ಕಾಪಾಡಲಿ. ನಮ್ಮ ಗ್ರಾಮದ ಪರವಾಗಿ ಅವ್ರ ಮಕ್ಕಳಿಗೆ ಒಳ್ಳೆಯದಾಗಲಿ ಅಂತೇಳಿ ಸರ್ಕಾರಿ ಶಾಲೆಯಲ್ಲಿ ಒಂದು ಶೆಡ್ಡು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಇದೇ ರೀತಿ ಅವರು ಮುಂದಿನ ಮಾಡಿಕೊಳ್ಳಿ ಸರ್ಕಾರಿ ಇದಕ್ಕೆ ಅಂತ ಹೇಳಿ ನಾನು ಅವ್ರನ್ನ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ ಬ್ಯಾಲಕೆರೆ ಗ್ರಾಮದ ಪರವಾಗಿ.
ಸರ್, ಪ್ರಮುಖವಾಗಿ ಊರ್ ತುಂಬಾ ಬ್ಯಾನರ್ ಹಾಕೋದಕ್ಕಿಂತ ಇಂಥ ಒಂದು ಒಳ್ಳೆ ಕಾರ್ಯ ಮಾಡಿದ್ರೆ ಇನ್ನೊಬ್ಬರಿಗೆ ಮಾದರಿ ಆಗ್ಬೋದೇನೋ ಅಂತಂದೆ.
ಆಗ್ಬೋದು, ಖಂಡಿತ ಅದು ಒಳ್ಳೆಯದು.
ಹಾ
ಈ ಟೈಪೇ ಮಾಡಬೇಕು.
ಹಾ
ಶಾಮಿಯಾನ ಹಾಕೋದಾಗಲಿ ಬ್ಯಾನರ್ ಹಾಕೋದಾಗಲಿ ಏನು ಪ್ರಯೋಜನ ಬರೋದಿಲ್ಲ ಅದು.
ಹಾ
ಇವೆಲ್ಲ ಒಳ್ಳೆ ಕಾರ್ಯಗಳು, ಇಂಥವೆಲ್ಲ ಮಾಡಬೇಕು. ನೆನಪಲ್ಲಿ ಉಳಿತಾವೆ ಇವು ಕಾರ್ಯಕ್ರಮ, ಇವೆಲ್ಲನೂ ಒಳ್ಳೆಯದು ಅದು.
ಹಾ ಓಕೆ.
Thank you, ಒಳ್ಳೇದಾಗಲಿ ಅವ್ರಿಗೆ.
ಹುಟ್ಟುಹಬ್ಬಕ್ಕೆ ಖರ್ಚು ಮಾಡುವ ಹಣವನ್ನ ಸರ್ಕಾರಿ ಶಾಲೆಯ ಅಭಿವೃದ್ಧಿ ಹಾಗೂ ಬಡ ಮಕ್ಕಳಿಗೆ ಸಹಾಯ ಮಾಡುವ ಮುಖಾಂತರ ಮಾದರಿಯಾಗಿದ್ದಾರೆ. ಇವರ ಕೆಲಸಕ್ಕೆ Yalahanka ಶಾಸಕ SRVishwanath ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದು, ಉಳ್ಳವರು ತಮ್ಮ ಹುಟ್ಟುಹಬ್ಬವನ್ನ ಸಣ್ಣ ಪುಟ್ಟ ಸಾಮಾಜಿಕ ಕೆಲಸಗಳನ್ನ ಮಾಡುವ ಮೂಲಕ ಆಚರಣೆ ಮಾಡಿಕೊಂಡ್ರೆ ದೇಶದ ಎಷ್ಟೋ ಸಮಸ್ಯೆಗಳು ಬಗೆಹರಿಯತ್ವೆ.
ಇವತ್ತು ನಮ್ಮ ಬ್ಯಾಲಕೆರೆಯಲ್ಲಿ ನಮಗೆ ಎಲ್ಲರೂ ಕೂಡ ಸಂತೋಷದ ಕ್ಷಣ. ನನ್ನ ಅತ್ಯಂತ ಹಿರಿಯ ಮುಖಂಡರು, ಭಾರತೀಯ ಜನತಾ ಪಾರ್ಟಿ ಹೋರಾಟಗಾರರು, ಸ್ನೇಹಿತರಾದಂಥ ವಿಜಯ್ ಕುಮಾರ್ ಅವರ 63ನೇ ವರ್ಷದ ಹುಟ್ಟುಹಬ್ಬ. ಹುಟ್ಟುಹಬ್ಬ ಈಗ ಸಾಕಷ್ಟು ಜನ ಮಾಡ್ಕೊಂತಾರೆ, ನಾವು ನೋಡಿದ್ವಿ, ಎಲ್ಲರೂ ಫ್ಲೆಕ್ಸ್ ಹಾಕಿರ್ತಾರೆ. ಆದರೆ ವಿಜಯ್ ಕುಮಾರ್ ಅವರ ಹುಟ್ಟುಹಬ್ಬ ಒಂದು ವಿಶೇಷವಾದ ಕಾರ್ಯಕ್ರಮದೊಂದಿಗೆ ನಾವೆಲ್ಲ ಮುಖಂಡರು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಅವರ ಸ್ವಂತ ಖರ್ಚಿನಲ್ಲಿ ಮಕ್ಕಳಿಗೆ ಏನು ಬಿಸಿಲಲ್ಲಿ ಮಳೆಯಲ್ಲಿ ರಕ್ಷಣೆ ಇರಲಿಲ್ಲ, ಈ ಭಾಗದ ಈ ಮಕ್ಕಳಿಗೆ ಅನುಕೂಲ ಆಗಲಿ ಅಂತೇಳಿ ಒಂದು ಸಭಾಂಗಣವನ್ನ ಅವರ ಹುಟ್ಟುಹಬ್ಬದ ದಿನ ಉದ್ಘಾಟನೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು ನಿಜವಾದ ಹುಟ್ಟುಹಬ್ಬಕ್ಕೆ ಅರ್ಥ ಬಂದಿರ್ತದೆ ಬಂಧುಗಳೇ. ನಾವು ನೋಡಿದ್ರೆ ಹುಟ್ಟುಹಬ್ಬ ಅಂದ ತಕ್ಷಣ ಕೇಕ್ ಕಟ್ ಮಾಡೋದು, ಡಾಬಾದಲ್ಲೂ ಕುತ್ಕೊಳ್ಳೋದು, ಇದಲ್ಲ. ಭಗವಂತ ನಮಗೆ 63 ವರ್ಷ ಬದುಕೋಕೆ ಅವಕಾಶ ಕೊಟ್ಟವನೆ. ಬಹಳ ಜನಕ್ಕೆ ಈ ವಯಸ್ಸಲ್ಲೇ ಇಲ್ಲ, ಬಹಳ ಜನ ಹೊರಟೋಗವ್ರೆ. ಆದರೆ ಹಿಂದಿನ ವರ್ಷ ನಾನು ಏನಾದರೂ ಒಳ್ಳೆ ಕೆಲಸ ಮಾಡಿದ್ದೀನ, ಬಾಕಿ ಉಳಿದಿದ್ರೆ ಭಗವಂತ ನನಗೆ ಇನ್ನೂ ಆಯುಸ್ ಕೊಟ್ಟವನೆ, ಅದನ್ನು ಮುಂದೆ ನಾನು ಏನಾದರೂ ಮಾಡೋಕ್ಕೆ ಸಾಧ್ಯ ಆಗ್ತದೆ ಅಂತೇಳಿ ನೆನಪಿಸ್ಕೊಳ್ತಕ್ಕಂಥ ದಿನ ಹುಟ್ಟುಹಬ್ಬ ಅಂದರೆ. ಹಿಂದೆ ನಡೆದಿರುವಂಥದ್ದು, ಮುಂದಕ್ಕೆ ನಾನು ಏನು ಮಾಡಬೇಕು ಅಂತೇಳಿ ಇವತ್ತು ಒಂದು ಸಾರ್ಥಕವಾದ ಕೆಲಸವನ್ನು ವಿಜಯ್ ಕುಮಾರ್ ಅವರು ಮಾಡಿದ್ದಾರೆ. ಅವರು ಇನ್ನೂ 100 ವರ್ಷಗಳ ಕಾಲ ಸಿದ್ಧಗಂಗೆಯ ಸ್ವಾಮಿಗಳ ಥರ 100 ವರ್ಷದ ಮೇಲೆ ಬದುಕಿ ಈ ಭಾಗಕ್ಕೆ ಜನಸೇವೆಯನ್ನು ಮಾಡಲಿ. ಯಾಕಂದ್ರೆ ನಾವು ಒಳ್ಳೆ ಕೆಲಸ ಮಾಡಿದ್ರೆ ಜನಗಳ ಆಶೀರ್ವಾದ ಮಾಡ್ತಾರೆ. ಆ ಜನಗಳ ಆಶೀರ್ವಾದನೇ ನಮ್ಮ ಶಕ್ತಿ ಇರ್ತಕ್ಕಂಥದ್ದು. ಅದಕ್ಕೋಸ್ಕರ ಜನಗಳ ಆಶೀರ್ವಾದ, ಮಕ್ಕಳ ಆಶೀರ್ವಾದ ಎಲ್ಲದೂ ಕೂಡ, ಮಕ್ಕಳ ಬಯಕೆ ಎಲ್ಲ ಕೂಡ ವಿಜಯ್ ಮೇಲೆ ಇರಲಿ. ಭಗವಂತ ಅವ್ರಿಗೆ ಇನ್ನೂ ಆಯುರ ಆರೋಗ್ಯ ಐಶ್ವರ್ಯ ಇನ್ನೂ ಜಾಸ್ತಿ ಕೊಡಲಿ.
ಒಟ್ನಲ್ಲಿ ಬಿಜೆಪಿ ಮುಖಂಡ ವಿಜಯ್ ಕುಮಾರ್ ಹುಟ್ಟುಹಬ್ಬಕ್ಕೆ ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆ ವ್ಯಕ್ತವಾಗಿದ್ದು, ಅನೇಕರು ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನ ಕೋರಿದ್ದಾರೆ.